Lakshmi Hebbalkar ಈ ಹೆಸರು ಕೇಳಿದ ತಕ್ಷಣ ನೆನಪಾಗುವುದೇ ಬೆಳಗಾವಿ. ಸದ್ಯ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪವರ್ಫುಲ್ ಮಂತ್ರಿಯಾಗಿ ಅಬ್ಬರಿಸುತ್ತಿದ್ದಾರೆ. ಇಂಥ lakshmi hebbalkar ಹಿನ್ನೆಲೆ ಏನು? ರಾಜಕೀಯಕ್ಕೆ ಬಂದಿದ್ದು ಹೇಗೆ? ಡಿಕೆ ಶಿವಕುಮಾರ್ ಸಂಪರ್ಕ ಸಿಕ್ಕಿದ್ದು ಹೇಗೆ? ಜಾರಕಿಹೊಳಿ ಸಹೋದರರ ವಿರುದ್ಧ ಮುನಿಸು ಏಕೆ? ಎಲ್ಲ ಮಾಹಿತಿ ಇಲ್ಲಿದೆ. lakshmi hebbalkar ಜನಿಸಿದ್ದು 1975ರ ಫೆಬ್ರವರಿ 14ರಂದು. ಈಗಿನ ಬೆಳಗಾವಿಯೇ lakshmi hebbalkar ಅವರ ಹುಟ್ಟೂರು ಲಕ್ಷ್ಮಿ ಹಟ್ಟಿಹೊಳಿ. ಮದುವೆ ಬಳಿಕ lakshmi hebbalkar ಅಂತ ಬದಲಾಯಿತು. lakshmi hebbalkar ಅವರ ತಂದೆ ಬಸವರಾಜ ಹಟ್ಟಿಹೊಳಿ ಹಾಗೂ ತಾಯಿ ಗಿರಿಜಾದೇವಿ. ಲಿಂಗಾಯತ ಸಮುದಾಯದವರಾದ ಇವರು ಒಂದು ಸಾಮಾನ್ಯ ರೈತ ಕುಟುಂಬದಲ್ಲಿ ಜನಿಸಿದ್ರು. ಇನ್ನು lakshmi hebbalkar ತಮ್ಮ ಶಾಲೆಯಲ್ಲಿದ್ದಾಗಲೇ ಕ್ಲಾಸ್ ಮಾನಿಟರ್ ಎಲೆಕ್ಷನ್ಗೆ ನಿಂತು ಗೆದ್ದಿದ್ದು, ಈ ಮೂಲಕ ಪರೋಕ್ಷವಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು. ಮುಂದೆ lakshmi hebbalkar ಮೈಸೂರಿನ ವಿವಿಯಲ್ಲಿ ಎಂಎ ಸ್ನಾತಕೋತ್ತರ ಪದವಿಯನ್ನು ಪಡಿತಾರೆ. ಹೀಗೆ ತಮ್ಮ ವಿದ್ಯಾಭ್ಯಾಸದ ಬಳಿಕ lakshmi hebbalkar ತಮ್ಮ 23ನೇ ವಯಸ್ಸಿಗೆ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಬೆಳಗಾವಿಯಲ್ಲಿ ನಡೀತಿದ್ದ ರಾಜಕೀಯ ಕಾರ್ಯಕ್ರಮಗಳು, ಹೋರಾಟಗಳು, ಚಳುವಳಿಗಳಲ್ಲಿ ಭಾಗಿಯಾಗಿ ಸಣ್ಣದಾಗಿ ಗುರುತಿಸಿಕೊಳ್ತಾರೆ. ಇದಾದ ಬಳಿಕ ಇವರ ಜೀವನಕ್ಕೆ ಟರ್ನಿಂಗ್ ಪಾಯಿಂಟ್ ಕೊಟ್ಟಿದ್ದೇ ಕಾಂಗ್ರೆಸ್ನ ಹಿರಿಯ ನಾಯಕಿಯಾಗಿದ್ದ ಮಾರ್ಗರೇಟ್ ಆಳ್ವಾ. ಇವರೇ lakshmi hebbalkar ಅವರ ಮೊದಲ ರಾಜಕೀಯ ಗುರು. ಅಂದಿನ ಉತ್ತರ ಕನ್ನಡ ಜಿಲ್ಲೆಯ ಸಂಸದರಾಗಿದ್ದ ಮಾರ್ಗರೇಟ್ ಆಳ್ವಾ ಪ್ರಚಾರಕ್ಕಂತ ಬೆಳಗಾವಿಯ ಖಾನಾಪುರಕ್ಕೆ ಹೋದಾಗ lakshmi hebbalkar ಅವರನ್ನ ಗುರುತಿಸ್ತಾರೆ. ಆಗ ಉತ್ತರ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರಕ್ಕೆ ಬೆಳಗಾವಿ ಜಿಲ್ಲೆಯ ಖಾನಾಪುರವೂ ಸೇರ್ತಿತ್ತು. ಖಾನಾಪುರದಲ್ಲಿ ಲಕ್ಷ್ಮಿಯ ಕಾರ್ಯವೈಖರಿ ಕಂಡ ಮಾರ್ಗರೇಟ್ ಆಳ್ವಾ ಇವರನ್ನ ಕಾಂಗ್ರೆಸ್ಗೆ ಕರೆತರ್ತಾರೆ. ಆ ಮೂಲಕ 1998ರಲ್ಲಿ ಅಧಿಕೃತವಾಗಿ ಯುವ ಕಾಂಗ್ರೆಸ್ ನಾಯಕಿಯಾಗ್ತಾರೆ lakshmi hebbalkar. ಹೀಗೆ ಸಾಮಾನ್ಯ ಕಾರ್ಯಕರ್ತೆಯಾಗಿದ್ದ lakshmi hebbalkar ಅವರನ್ನ ಮೊದಲಿಗೆ ಖಾನಾಪುರ ಭಾಗ್ಯಲಕ್ಷ್ಮಿ ಕೋಆಪರೇಟಿವ್ ಸಕ್ಕರೆ ಕಾರ್ಖಾನೆಯ ನಾಮ ನಿರ್ದೇಶಕಿಯನ್ನಾಗಿ ಅಂದಿನ ಎಸ್ಎಂ ಕೃಷ್ಣ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನೇಮಕ ಮಾಡ್ತು. ಆಗ ಎಸ್ಎಂ ಕೃಷ್ಣ ಸರ್ಕಾರದಲ್ಲಿ ಡಿಕೆ ಶಿವಕುಮಾರ್ ಮಂತ್ರಿಯಾಗಿದ್ರು. ಕೋಆಪರೇಟಿವ್ ಸಕ್ಕರೆ ಕಾರ್ಖಾನೆಗಳು ಡಿಕೆಶಿ ಮಂತ್ರಿಗಿರಿ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಡಿಕೆಶಿ ಪರಿಚಯವಾದ್ರು. ಡಿಕೆಶಿ ಜೊತೆಗೆ ಸಂಪರ್ಕ ಹೆಚ್ಚಾದ ಬಳಿಕ ಇವರಿಬ್ಬರ ಮೇಲೆ ದೊಡ್ಡ ಆರೋಪ ಕೇಳಿಬಂತು. ಅದೇನಂದ್ರೆ, ಎಸ್ಎಂ ಕೃಷ್ಣ ಸರ್ಕಾರದಲ್ಲಿ ಡಿಕೆಶಿ ಸಹಕಾರದ ಜೊತೆಯಲ್ಲಿ ನಗರಾಭಿವೃದ್ಧಿ ಮಂತ್ರಿಯೂ ಆಗಿದ್ರು. ಆಗ ಬೆಳಗಾವಿ ನಗರಾಭಿವೃದ್ಧಿಯಲ್ಲಿ lakshmi hebbalkar ಸಂಬಂಧಿಕರಿಗೆ ಡಿಕೆಶಿ ಸೈಟ್ ಕೊಡಿಸಿದ್ರು ಅನ್ನೋ ಆರೋಪ ಕಾಂಗ್ರೆಸ್ನ ಹಿರಿಯ ನಾಯಕ ಶಂಕರ್ ಮುನವಳ್ಳಿ ಆರೋಪ ಮಾಡಿದ್ರು. ಆದ್ರೆ ಇದು ಸುಳ್ಳು ಅಂತ ಡಿಕೆಶಿ ಲಕ್ಷ್ಮಿ ತಳ್ಳಿ ಹಾಕಿದ್ರು. ಇದಾದ್ಮೇಲೆ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿದ್ದ ಲಕ್ಷ್ಮಿಗೆ ಮತ್ತೊಮ್ಮೆ ಅದೃಷ್ಟ ಒಲಿದು ಬಂತು. ಅದು 2009ರಲ್ಲಿ. ಇವರ ಕೆಲಸ ಗುರುತಿಸಿದ ಹಿರಿಯ ನಾಯಕರು ಇವರನ್ನ ಕೆಪಿಸಿಸಿ ಮಹಿಳಾ ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ರು. ಜೊತೆಗೆ ರಾಷ್ಟ್ರೀಯ ಕಾಂಗ್ರೆಸ್ ಅಂದ್ರೆ ಎಐಸಿಸಿ ಸದಸ್ಯೆ ಕೂಡ ಆದ್ರು. ಇದಾದ ಒಂದೇ ವರ್ಷಕ್ಕೆ ಲಕ್ಷ್ಮಿ ಬೆಳಗಾವಿಯ ಕಾಂಗ್ರೆಸ್ ಅಧ್ಯಕ್ಷೆಯಾಗಿ ಅಧಿಕಾರ ಹಿಡಿದ್ರು.
ಸುಮಾರು 15 ವರ್ಷ ಕಾಂಗ್ರೆಸ್ ಜೊತೆಯಲ್ಲಿದ್ದ ಲಕ್ಷ್ಮಿಗೆ ಮೊದಲ ವಿಧಾನಸಭೆ ಎಲೆಕ್ಷನ್ ಟಿಕೆಟ್ ಸಿಕ್ಕಿದ್ದು 2013ರಲ್ಲಿ. ಬೆಳಗಾವಿ ಗ್ರಾಮೀಣ ಕ್ಷೇತ್ರದಿಂದ ಇವರಿಗೆ ಟಿಕೆಟ್ ಸಿಕ್ತು. ಆದರೆ ಮೊದಲ ಎಲೆಕ್ಷನ್ನಲ್ಲೇ ಲಕ್ಷ್ಮಿ ಸೋತು ಬಿಟ್ರು. ಅಂದು ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ದ ಸಂಜಯ್ ಪಾಟೀಲ್ ಇವರಿಗಿಂತ 2,500 ಮತಗಳಿಂದ ಗೆದ್ರು. ಇಬ್ಬರ ಮಧ್ಯೆ ಪಕ್ಷೇತರ ಅಭ್ಯರ್ಥಿಯು ಇದ್ದಿದ್ರಿಂದ ಲಕ್ಷ್ಮಿ ಮೂರನೇ ಸ್ಥಾನಕ್ಕೆ ಬಂದ್ರು. ಇದಾದ ಮುಂದಿನ ವರ್ಷಕ್ಕೆ ಅಂದ್ರೆ 2014ರಲ್ಲಿ ಇವರನ್ನ ಲೋಕಸಭೆಗೂ ಇಳಿಸಲಾಯಿತು. ಆಗ ಇವರಿಗೆ ಎದುರಾಗಿ ನಿಂತಿದ್ದು ಅದಾಗ್ಲೇ ಬೆಳಗಾವಿಯಲ್ಲಿ ದೊಡ್ಡ ಹೆಸರು ಮಾಡಿದ್ದ ಸುರೇಶ್ ಅಂಗಡಿ. ಇಂಥ ಪ್ರಭಾವಿ ಮುಂದೆ lakshmi hebbalkar ಲೋಕಸಭೆಗೆ ಸ್ಪರ್ಧೆ ಮಾಡಿದ್ರು. ಆದ್ರೆ ಅಲ್ಲೂ ಕೂಡ ಸುಮಾರು 76,000 ಮತಗಳಿಂದ ಲಕ್ಷ್ಮಿ ಸೋತ್ರು. ಇಷ್ಟಾದ್ರೂ ಕೂಡ lakshmi hebbalkar ಅವರನ್ನ ಕಾಂಗ್ರೆಸ್ ಕೈಬಿಡ್ಲಿಲ್ಲ. 2015ರಲ್ಲಿ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷನ್ನಾಗಿ ಮಾಡಿತ್ತು. ಈ ಅಧಿಕಾರ ಸ್ವೀಕಾರ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯರಿಂದ ಹಿಡಿದು ಅನೇಕ ಸಚಿವರು ಭಾಗಿಯಾದರು. ಈ ಮೂಲಕ lakshmi hebbalkar ರಾಷ್ಟ್ರೀಯ ನಾಯಕರಿಗೂ ಚಿರಪರಿಚಿತರಾದರು. ಇನ್ನು ಬೆಳಗಾವಿ ರಾಜಕೀಯದ ವಿಚಾರಕ್ಕೆ ಬರೋದಾದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ಗಿಂತ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದವರು ಜಾರಕಿಹೊಳಿ ಬ್ರದರ್ಸ್. ಒಂದರ್ಥದಲ್ಲಿ lakshmi hebbalkar ಈ ಮಟ್ಟಕ್ಕೆ ಬೆಳೆಯೋಕೆ ಜಾರಕಿಹೊಳಿ ಸಹೋದರರೇ ಕಾರಣ. 2010ರಲ್ಲಿ lakshmi hebbalkar ಬೆಳಗಾವಿಯ ಕಾಂಗ್ರೆಸ್ ಅಧ್ಯಕ್ಷೆಯನ್ನಾಗಿ ಮಾಡುವಲ್ಲಿ ಸತೀಶ್ ಜಾರಕಿಹೊಳಿ ಪಾತ್ರ ದೊಡ್ಡದಿತ್ತು. 2013ರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮಂತ್ರಿಯಾಗಿದ್ರು. ಆದ್ರೆ 2016ರಲ್ಲಿ ಸತೀಶ್ ಮಂತ್ರಿಗಿರಿ ಕಳೆದುಕೊಂಡ್ರು. ಆಗ ರಮೇಶ್ ಜಾರಕಿಹೊಳಿ ಸಚಿವರಾದ್ರು. ಆಗ ಲಕ್ಷ್ಮಿಗೆ ರಮೇಶ್ ಜಾರಕಿಹೊಳಿ ಸಂಪರ್ಕ ಹೆಚ್ಚಾಯಿತು. ಒಂದ್ ರೀತಿಯಲ್ಲಿ ರಮೇಶ್ ಜಾರಕಿಹೊಳಿ ಲಕ್ಷ್ಮಿಗೆ ಮೆಂಟರ್ ಆಗಿಯೇ ಇದ್ರು. ಇದಾದ್ಮೇಲೆ ಬೆಳಗಾವಿಯಲ್ಲೇ ಪಕ್ಷ ಕಟ್ಟಿದ್ದ ಲಕ್ಷ್ಮಿಗೆ 2018ರ ವಿಧಾನಸಭೆ ಚುನಾವಣೆಯ ಟಿಕೆಟ್ ಸಿಕ್ತು. ಮತ್ತೊಂದು ಬಾರಿ ಕೂಡ ಬಿಜೆಪಿಯ ಸಂಜಯ್ ಪಾಟೀಲ್ ಇವರಿಗೆ ಎದುರಾಳಿಯಾದ್ರು. ಈ ಬಾರಿ ಜನರ ಆಶೀರ್ವಾದ ಇವರಿಗೆ ಸಿಕ್ತು. ಈ ಮೂಲಕ ಸಂಜಯ್ ಪಾಟೀಲ್ ವಿರುದ್ಧ ಲಕ್ಷ್ಮಿ ಬರೋಬ್ಬರಿ 50,000ಕ್ಕೂ ಹೆಚ್ಚು ಮತ ಪಡೆದು ದೊಡ್ಡ ಮಟ್ಟದಲ್ಲಿ ಗೆಲುವು ಸಾಧಿಸಿದ್ರು. lakshmi hebbalkar ಭರ್ಜರಿಯಾಗಿ ಗೆಲ್ತಾ ಇದ್ದಂತೆ ರಮೇಶ್ ಜಾರಕಿಹೊಳಿ ಬ್ರದರ್ಸ್ ಜೊತೆಗೂ ಸಂಘರ್ಷ ಶುರುವಾಯಿತು. 2018ರ ಎಲೆಕ್ಷನ್ ಆದ 2-3 ತಿಂಗಳಿಗೆ ಬೆಳಗಾವಿಯ PLD ಬ್ಯಾಂಕ್ನ ಎಲೆಕ್ಷನ್ ನಡೀತು. ಇದರಲ್ಲಿ ಜಾರಕಿಹೊಳಿ ಬ್ರದರ್ಸ್ ಪ್ರಭಾವ ಹೆಚ್ಚಾಗಿತ್ತು. ಇದರ ಮಧ್ಯೆ ಲಕ್ಷ್ಮಿ ಎಂಟ್ರಿ ಕೊಟ್ಟಿದ್ದು ರಮೇಶ್ ಹಾಗೂ ಸತೀಶ್ಗೆ ಸಹಿಸೋಕೆ ಆಗ್ಲಿಲ್ಲ. ಇಬ್ಬರ ನಡುವೆ ದೊಡ್ಡ ಯುದ್ಧವೇ ನಡೀತು. ಕೊನೆಗೆ ಕೆಪಿಸಿಸಿ ಕಾರ್ಯದರ್ಶಿಯಾಗಿದ್ದ ಈಶ್ವರ್ ಖಂಡ್ರೆ ಸಂಧಾನ ಮಾಡಿದ್ರು. ಈ ಬೆಳವಣಿಗೆ ನಂತರ ಲಕ್ಷ್ಮಿ ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷೆ ಸ್ಥಾನವನ್ನ ಕಳೆದುಕೊಂಡ್ರು. ಇದರಲ್ಲಿ ಜಾರಕಿಹೊಳಿ ಬ್ರದರ್ಸ್ ಕೈವಾಡ ಇದೆ ಅಂತ ಹೇಳಲಾಯಿತು. ಇದಾದ್ಮೇಲೆ 2019ರಲ್ಲಿ lakshmi hebbalkar ಅವರನ್ನ ಮೈಸೂರು ಮಿನರಲ್ಸ್ ಅಧ್ಯಕ್ಷೆಯನ್ನಾಗಿ ನೇಮಕ ಮಾಡಲಾಯಿತು. 2019ರಲ್ಲಿ ಡಿಕೆ ಶಿವಕುಮಾರ್ ಅವರನ್ನ ಅಕ್ರಮ ಹಣ ವರ್ಗಾವಣೆ ಆರೋಪದ ಅಡಿಯಲ್ಲಿ ಇಡಿ ಅರೆಸ್ಟ್ ಮಾಡಿದಾಗ ಇದರಲ್ಲಿ lakshmi hebbalkar ಹೆಸರು ಕೇಳಿಬಂದಿತ್ತು. ಆಗ ಇಡಿ ಅಧಿಕಾರಿಗಳು lakshmi hebbalkar ಅವರನ್ನ ದೆಹಲಿಗೆ ಕರೆಸಿ ವಿಚಾರಣೆ ನಡೆಸಿದ್ರು. ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಚನ್ನರಾಜ್ ಹಟ್ಟಿಹೊಳಿ ಎಂಬ ತಮ್ಮನಿದ್ದಾರೆ. ಅವರನ್ನ ಕೂಡ 2021ರಲ್ಲಿ ಕಾಂಗ್ರೆಸ್ ಎಂಎಲ್ಸಿ ಎಲೆಕ್ಷನ್ಗೆ ನಿಲ್ಲಿಸಿ ಗೆಲುವಿಗೆ ಕಾರಣವಾದರು. ಇಷ್ಟೆಲ್ಲ ಹೆಸರು ಮಾಡಿದ ಲಕ್ಷ್ಮಿ ಮತ್ತೆ 2023ರ ಚುನಾವಣೆಯಲ್ಲಿ ನಿಂತು ಭರ್ಜರಿ ಗೆಲುವು ದಾಖಲಿಸಿದ್ರು. ಈ ಮೂಲಕ ಸಚಿವ ಸ್ಥಾನ ಸಿಕ್ತು. ಸದ್ಯ ಇವರು ಕಾಂಗ್ರೆಸ್ ಸರ್ಕಾರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ಕೆಲಸ ಮಾಡ್ತಿದ್ದಾರೆ. lakshmi hebbalkar ಕುಟುಂಬದ ವಿಚಾರಕ್ಕೆ ಬರೋದಾದ್ರೆ ಇವರ ಪತಿ ಹೆಸರು ರವೀಂದ್ರ ಹೆಬ್ಬಾಳ್ಕರ್. ಇವರಿಗೆ ಮೃಣಾಲ್ ಹೆಬ್ಬಾಳ್ಕರ್ ಎಂಬ ಮಗನಿದ್ದಾರೆ. ಇವರು ಕೂಡ ಕಳೆದ ಲೋಕಸಭೆ ಎಲೆಕ್ಷನ್ನಲ್ಲಿ ಬೆಳಗಾವಿಯಿಂದ ಸ್ಪರ್ಧೆ ಮಾಡಿ ಸೋತಿದ್ರು. ಇನ್ನು ಲಕ್ಷ್ಮಿ ಆಸ್ತಿ ಮೌಲ್ಯ 13 ಕೋಟಿ ಅಂತ ಕಳೆದ ಚುನಾವಣೆಯಲ್ಲಿ ಘೋಷಿಸಿಕೊಂಡಿದ್ರು. ಹೀಗೆ lakshmi hebbalkar ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ಇಂದು ಕಾಂಗ್ರೆಸ್ನ ಒಬ್ಬ ಪವರ್ಫುಲ್ ಲೀಡರ್ ಆಗಿದ್ದಾರೆ.